ತುಂಬ ಕತ್ಲಿದೆ ಅಂತಲ್ಲ.
ಕತ್ಲೆಲ್ಲ ಇರೋದು, ಬೆಳಕು ಕಣ್ಣು ಬೆಳಕು ಬಿಡಂಗಿಲ್ಲ ಅವು.
ಇಲ್ಲಿ ಇಲ್ಲಿ ಬರಬೇಕಾದ್ರೆ ತುಂಬಾ ಜಾಗರೂಕತೆಯಿಂದ ಇರಬೇಕು. ಇದರಲ್ಲಿ ಏನಾದರೂ ಹಾವಿದ್ರು ಕೂಡ ಗೊತ್ತಾಗೋದಿಲ್ಲ ನಮಗೆ. ನೋಡಿ, ಇಲ್ಲಿ ಇನ್ನೊಂದು ಗವಿ. ಯಾವುದೇ ಒಂದು ಗುಹೆಗೆ ಹೋಗ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಒಳಗಡೆ ಎಂಟ್ರಿ ಕೊಡಬೇಕಾಗತ್ತೆ. ಯಾಕೆ ಅಂದರೆ ಯಾವ ಗುಹೆಯಲ್ಲಿ ಏನಿರುತ್ತೆ ಗೊತ್ತಿಲ್ಲ. ಯಾಕೆಂದರೆ ಈ ಜಾಗದ ಸುತ್ತಮುತ್ತ ಅನೇಕ ಕಾಡು ಪ್ರಾಣಿಗಳು ಗುಹೆಗಳಲ್ಲಿ ವಾಸವಾಗಿರುತ್ತೆ. ಸೊ ಅಂತಹ ಒಂದು ಗುಹೆಗೆ ನಾವು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಈ ಗುಹೆಯನ್ನು ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ. ಕೆಳಗಡೆ ಅಂತೂ ನೀವು ಒಂದು ಹೆಜ್ಜೆ ಇಡಲಿಕ್ಕೂ ಕಷ್ಟ ಆಗುತ್ತೆ. ಈ ಜಾಗದಲ್ಲಿ ಒಂದು ಹೆಜ್ಜೆ ಇಡಲಿಕ್ಕೂ ನಮಗೆ ಕಷ್ಟ ಆಗ್ತಿದೆ. ಏಕೆಂದರೆ ಕಾಲು ಒಳಗಡೆ ಊದ್ಕೊಳ್ತಾ ಇದೆ, ನೆಲದಲ್ಲಿ ಏನೋ ಒಟ್ಟಿನ ರೀತಿಯಲ್ಲಿದೆ. ಸೊ ಏನಿದೆ ಅಂತ ಗೊತ್ತಾಗ್ತಿಲ್ಲ. ಒಳಗಡೆ ಹಾವಿರ್ಬೋದು, ಇನ್ನೊಂದಿರ್ಬೋದು, ನಮ್ಮ ಕಾಲಿಗೆ ಕಚ್ಬೋದು, ಹೇಳಲಿಕ್ಕಾಗಲ್ಲ, ಅಷ್ಟು ಕಠಿಣವಾಗಿದೆ. ಸೊ ಈ ಜಾಗದಲ್ಲಿ ತಪಸ್ಸುಗಳನ್ನು ಮಾಡ್ತಿದ್ರು, ಧ್ಯಾನವನ್ನು ಮಾಡ್ತಿದ್ರು ಋಷಿಗಳು. ಕಾಲಕ್ಕೇನೋ ಚುಚ್ತಾ ಇದೆ, ಬರೇ ಏನೋ ಇದ್ರದ್ದೇ ಇದೆ, ಮಳೆ ನೀರೆಲ್ಲ ಬಂದಿದೆ, ಫುಲ್ ಬಾವಲಿಗಳು.
ಮಳೆ ನೀರೆಲ್ಲ ಬಂದಿದೆ,
ಹಾಂ, ಫುಲ್ ಬಾವಲಿಗಳು. ಕಾಲೆಲ್ಲ ಒಂಥರ ಮಣ್ಣಲ್ಲಿ ಹುತಿಕೊಂಡಂಗೆ ಆಗ್ತಾ ಇದೆ. ಯಾಕಂದರೆ ಇದು ಅದರ ಈ ಬಾವಲಿಗಳ ಪಿಕ್ಕೆ ಬಿದ್ದಿರ್ಬೋದು ಅನ್ನೋದು ನಮ್ಮ ಗೆಸ್.
ಪಿಕ್ಕೆ.
ಸೊ ಕಾಲು ಸುಮಾರು ಒಂದು ಒಂದೂವರೆ ಎರಡಡಿ ಒಳಕ್ಕೆ ನಮ್ಮ ಕಾಲು ಊದ್ಕೊಳ್ಳುತ್ತೆ ಈ ಜಾಗದಲ್ಲಿ. ಇದೇ ರೀತಿಯ ಒಂದು ಗವಿಯನ್ನು ನಾವು ಹಿಂದೆ ಪರಿಚಯ ಮಾಡಿದ್ವಿ. ಆ ಗವಿಯಲ್ಲಿ ಒಬ್ಬರು ವಾಸವಾಗಿದ್ದರು. ಆ ಒಂದು ದೀಪವನ್ನು ಹಚ್ಚಿ ಆ ದೇವರನ್ನು ಧ್ಯಾನ ಮಾಡ್ತಾಯಿದ್ರು. ಯಾಕೆ ಅಂದರೆ ಅವರಿಗೆ ಅಲ್ಲಿ ಒಂದು ಸಾಕ್ಷಾತ್ಕಾರ ಆಗಿತ್ತು, ದೇವರ ಒಂದು ದರ್ಶನ ಆಗಿತ್ತಂತೆ. ಹಾಗಾಗಿ ಆ ಜಾಗದಲ್ಲಿ ಹೋಗಿ ಅವರು ಧ್ಯಾನವನ್ನು ಮಾಡ್ತಾಯಿದ್ರು. ನೀವು ನೋಡ್ತಾ ಇರ್ಬೋದು ಗವಿ ಹೇಗಿದೆ ಅಂತ. ನಾವು ಒಮ್ಮೆ ಕಾಲುಗಳನ್ನು ಇಟ್ಟು ಹೊರಗೆ ತೆಗೆದ್ರೆ ನಮ್ಮ ಹೆಜ್ಜೆಯ ಗುರುತು ಹೇಗೆ ಕಾಣಿಸ್ತಾ ಇದೆ ನೋಡಿ, ಅದು ಮುಚ್ಚೋಗ್ತಾ ಇದೆ. ಆ ಮಟ್ಟಕ್ಕೆ ಇಲ್ಲಿನ ಜಾಗದ ಪರಿಸ್ಥಿತಿ, ನೆಲದ ಪರಿಸ್ಥಿತಿ ಇದೆ. ಸಾಮಾನ್ಯವಾಗಿ ಎಲ್ಲರೂ ಎಲ್ಲ ಗುಹೆಗಳಿಗೆ ಹೋಗಲು ಸಾಧ್ಯವಿಲ್ಲ. ಹೋದಾಗ ಅಲ್ಲಿ ಏನು ಅನಾಹುತವಾಗುತ್ತೆ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ನಾವು ಪ್ರತಿಯೊಂದು ಗುಹೆಗೂ ಹೋಗುವ ಮುನ್ನ ಆ ದೇವರನ್ನ ಪ್ರಾರ್ಥನೆ ಮಾಡಿ ಒಳಗೆ ಹೋಗ್ತೇವೆ. ಸೊ ಇಲ್ಲಿನ ಗೊತ್ತಿರುವಂತಹ ಲೋಕಲ್ಸ್ಗೆ ಕರ್ಕೊಂಡು ನಾವು ಒಳಗಡೆ ಹೋಗ್ತೇವೆ. ಸೊ ಯಾಕೆಂದರೆ ಯಾವ ಗುಹೆಯಲ್ಲಿ ಯಾವ ಶಕ್ತಿ ಇರುತ್ತೆ, ಯಾವ ಸಾಧುಗಳು ಧ್ಯಾನ ಮಾಡಿರ್ತಾರೆ, ಅಲ್ಲಿ ತಪಸ್ಸು ಮಾಡಿರ್ತಾರೆ ಅಂತ ಗೊತ್ತಾಗಲ್ಲ. ನೀವು ನೋಡಿರ್ಬೋದು ಆಗಿನ ಕಾಲದಲ್ಲಿ ಇದನ್ನು ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂಥೇಳಿ. ಸೊ ಮತ್ತೆ ಅವರು ಅದನ್ನು ರೆಡಿ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ ಇದನ್ನು. ಸೊ ಒಂದಷ್ಟೇನೋ ಬಿಲ್ಡ್ ಮಾಡಿದ್ದಾರೆ ಅಥವಾ ಕ್ಲೋಸ್ ಮಾಡಿದ್ದಾರೆ ಅನಿಸುತ್ತೆ. ಹೊರ ಈ ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗುವಂತಹ ಒಂದು ಜಾಗವನ್ನೇ ಕ್ಲೋಸ್ ಮಾಡಿದ್ದಾರೆ ಅನಿಸುತ್ತೆ. ಸೊ ಆ ರೀತಿ ಒಂದು ಜಾಗ ಇದು. ಸೊ ಇಲ್ಲಿ ಸುಮಾರು ಸಾಧುಗಳು ಧ್ಯಾನ ಮಾಡಿದ್ದಾರೆ, ತಪಸ್ಸು ಮಾಡಿದ್ದಾರೆ. ಸಿದ್ದಪ್ಪಾಜಿ ಇರ್ಬೋದು, ರಸಸಿದ್ಧರು ಇರ್ಬೋದು, ಎಲ್ಲರೂ ಈ ಜಾಗಗಳಲ್ಲಿ ಧ್ಯಾನ ಮಾಡಿರೋದು. ಮೇಲ್ಗಡೆ ನಾನು ಇನ್ನೊಂದು ಕಾಳಿಂಗ ಗವಿಯನ್ನು ಕೂಡ ನಿಮಗೆ ಹೇಳ್ತಿದ್ದೆ. ಕಾಳಿಂಗ ಗವಿಯ ವಿಡಿಯೋ ಇದೆ, ನೀವು ನೋಡ್ಬೋದು. ಸೊ ಅದು ಗವಿ ಹೇಗಿದೆ ಅಂತ. ಒಂದಷ್ಟು ಜಾಗವನ್ನು ಕ್ಲೋಸ್ ಮಾಡಿದ್ದಾರೆ. ಈಗ ನಮ್ಮ ಜೊತೆ ಬಂದಿರುವಂತಹ ನಟೇಶ್ ಅವರೇ ಆ ಜಾಗಕ್ಕೆ ಹೋಗಿ ನಮಗೆ ಒಂದು ವಿಡಿಯೋವನ್ನು ತೋರಿಸಿದ್ದಾರೆ. ಅಲ್ಲಿ ಹೋಗ್ಲಿಕ್ಕಾಗಲ್ಲ, ಈಗ ಒಂದಷ್ಟು ಜಾಗವನ್ನು ಕ್ಲೋಸ್ ಮಾಡಿದ್ದಾರೆ. ಕೆಲವೊಂದು ಜಾಗದಲ್ಲಿ ನೀವು ಚಿತ್ರೀಕರಣ ಮಾಡಬೇಡಿ ಅಂತಾರೆ. ನಾವು ಮಾಡಲಿಕ್ಕೆ ಹೋದಾಗ ಏನು ಅನಾಹುತ ಆಗುತ್ತೆ ಹೇಳಲಿಕ್ಕೆ ಆಗಲ್ಲ. ರೀಸೆಂಟಾಗಿ ನಾನು ಒಂದು ಜಾಗಕ್ಕೆ ಹೋಗಿದ್ದೆ, ಅಲ್ಲಿ ಶೂಟ್ ಮಾಡಬಾರ್ದು ಅಂತ ಹೇಳಿದರು. ನಾನು ಕ್ಯಾಮ್ರಾವನ್ನು ಸೈಡಿಗೆ ಇಟ್ಟು ಮೊಬೈಲ್ನಲ್ಲಿ ಒಂದಷ್ಟು ವಿಡಿಯೋಗಳನ್ನು ತೆಗೆದುಕೊಳ್ಳೋಣ ಅನ್ನೋ ಒಂದು ಪ್ರಯತ್ನ ಮಾಡಿದೆ. ಆ ಮೊಬೈಲು ಇದ್ದಕ್ಕಿದ್ದಂತೆ ಆಫ್ ಆಯಿತು, ಆನೇ ಆಗಲಿಲ್ಲ. ಈಗ ಸರ್ವಿಸ್ ಸೆಂಟರ್ ತೊಗೊಂಡೋಗಿ ಕೊಟ್ಟರೂ ಕೂಡ ಅದು ಆನ್ ಆಗ್ತಾ ಇಲ್ಲ. ಸೊ ಯಾವ ಜಾಗದಲ್ಲಿ ಏನು ಶಕ್ತಿ ಇರುತ್ತೆ ಹೇಳಲಿಕ್ಕಾಗಲ್ಲ. ಕೆಲವೊಂದನ್ನು ನಾವು ತೋರಿಸ್ಲಿಕ್ಕೂ ಆಗಲ್ಲ, ಬಾಯಿನಲ್ಲಿ ಹೇಳ್ಬೋದು, ಕತೆ ಹೇಳ್ಬೋದು. ಸೊ ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಈ ಜಾಗದಲ್ಲಿ, ಈ ಸ್ಥಳಗಳಲ್ಲಿ ಅನೇಕ ಮಹಾನ್ ಪುರುಷರು ಒಂದು ಸಾಧನೆಯನ್ನು ಮಾಡಿರ್ತಾರೆ, ಧ್ಯಾನವನ್ನು ಮಾಡಿರ್ತಾರೆ, ತಪಸ್ಸನ್ನು ಮಾಡಿ ಈಗಲೂ ಕೂಡ ಅದೇ ಜಾಗದಲ್ಲಿ ಇರ್ತಾರಂತೆ, ನಮ್ಮ ಕಣ್ಣುಗಳಿಗೆ ಕಾಣಿಸೋದಿಲ್ಲ. ನಾನು ಮೊನ್ನೆ ಹೋಗಿದ್ದಾಗ ಆ ಒಂದು ಗುರುಗಳು ಹೇಳ್ತಾಯಿದ್ರು, ಅವರು ಕಾಶಿಗೆ ಹೋದ ಹೋಗಿದ್ದಾಗ ಒಬ್ಬ ಗುರು ಅವ್ರಿಗೆ ಪರಿಚಯ ಆಗ್ತಾರಂತೆ, ಮೀಟ್ ಆಗ್ತಾರಂತೆ. ಅವರನ್ನು ನೀವು ಯಾವ ಊರು ಎಲ್ಲಿ ಇದ್ದೀರಾ ಅಂತ ಕೇಳಿದ್ರೆ ಅವರು ರಸಸಿದ್ಧರ ಬೆಟ್ಟದ ಹೆಸರನ್ನು ಹೇಳಿದ್ರಂತೆ. ಸೊ ಅವರು ಏಜ್ ನೋಡಿದ್ರೆ ತುಂಬ ಹಿರಿಯರು, ತುಂಬ ವಯಸ್ಸಾಗಿತ್ತಂತೆ. ಆ ರೀತಿಯ ಒಂದು ವ್ಯಕ್ತಿ ಈ ಸುತ್ತಮುತ್ತಲೂ ಎಲ್ಲೂ ನಮಗೆ ಕಂಡಿಲ್ಲ. ಆದರೆ ಅವರು ಹೇಳೋ ಪ್ರಕಾರ, ಗುರುಗಳು ಹೇಳೋ ಪ್ರಕಾರ ಅವರು ರಸಸಿದ್ಧರಂತೆ. ನಾವು ಗುರುಗಳಿಗೆ ಈ ಬೆಟ್ಟದ ಹೆಸರು ಹೇಳ್ತಿದ್ದಂತೆ, ಓ ರಸಸಿದ್ಧರ ಬೆಟ್ಟ, ತಪಸ್ಸುಗಳನ್ನು ಮಾಡುವಂತಹ ರಸಸಿದ್ಧೇಶ್ವರ ಬೆಟ್ಟ ಅಂತ ಆಡಿ ಹೊಗಳಿದ್ರು. ಹೆಂಗೆ ಆಟ ಆಡ್ಬಿಡ್ತು ನೋಡಿ, ನಮಗೆ ಬಂದು ಹೊಡಿತಾ ಇದೆ.
ಹಾವಲಿಗಳು ನಮ್ಮ ಮೇಲೆ ದಾಳಿ ಮಾಡಕ್ಕೆ ಬಂದಿದ್ವು,
ಒಂದು ದಾಳಿ ಮಾಡೋಕ್ಕೆ ಬಂದ್ಬಿಟ್ವಲ್ಲಪ್ಪ.
ಆದರೂ ಏನು ತೊಂದರೆ ಆಗಿಲ್ಲ.
ಹಾಂ ಹಾಂ
ನಮ್ಮಲ್ಲಿ ದಾಳಿ ಮಾಡ್ತಾ ಗುಂಪು ಹಾಗೆ ನಾವು ಯಾವುದೇ ಅದಕ್ಕೆ ತೊಂದರೆ ಕೊಡ್ತಾ ಇಲ್ಲ.
ಅಯ್ಯೋ, ನೋಡಿ. ಹಾಂ, ಈ ರೀತಿ ಜಾಗಗಳಲ್ಲಿ ಧ್ಯಾನ ಮಾಡೋದಿದೆಯಲ್ಲ.
ನಾವು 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 ತೊಂದರೆ ಕೊಡದೆ ಅದ್ರ ಜೊತೆ ಪ್ರೀತಿಯಿಂದ ವರ್ತಿಸ್ಬೇಕು.
ಹಾಂ ಹಾಂ ಹಾಂ
ನೋಡಿ ಎಷ್ಟು ಚೆನ್ನಾಗೆಲ್ಲ ಆಟ ಆಡ್ತಾಯಿದೆ ನೋಡಿ.
ಹಾಂ
ನೋಡಿ ಎಲ್ಲ ಬಾಯಿ ಇಟ್ಕೊಂಡು ಹೆಂಗೆ ಝೂಮ್ ಮಾಡ್ಕೊಳ್ಳಿ, ಅದ್ರಲ್ಲಿ ಝೂಮ್ ಮಾಡ್ಕೊಳ್ಳಿ ನೋಡಿ.
ಹಾಂ ಹಾಂ ನೋಡಿ ನೋಡಿ, ಆ ಕ್ಯಾಮ್ರಾದಲ್ಲಿ ಇದು ಮಾಡ್ತಾ ಇದ್ದೀನಿ. ಇಲ್ಲಿ ಆಟ ಆಡ್ತಾ ಇರೋದು ನೋಡಿ, ಬಾವಲಿಗಳ ಆಟ, ಬಾವಲಿಗಳ ಆಟ,
ಅಲ್ಲಿ ನೋಡಿ ಈ ಥರ ಆಟ ಆಡ್ತಾಯಿದೆ ನೋಡಿ. ಹ್ಞೂ ಸಣ್ಣ ಮರಿ, ದೊಡ್ಡದ್ರಲ್ಲಿ ಗೊತ್ತಾಗಲ್ಲ, ಬರೀ ಮರಿ ಸೈನ್ಯ.
ಮರಿ ಸೈನ್ಯ, ಮರಿ ಸೈನ್ಯ, ಬಾವಲಿಗಳ ಮರಿ ಸೈನ್ಯ.
ಹ್ಞೂ
ನೀವು ನೋಡ್ತಾ ಇರ್ಬೋದು ಮರಿ ಸೈನ್ಯ ಹೆಂಗಿದೆ ಅಂತ.
ಮುಂದೆ ಗವಿಲಿ ದೊಡ್ಡದಾಗುವಂಥ ಸೈನ್ಯಗಳು.
ಹ್ಮ್, ದೊಡ್ಡದಾಗುತ್ತೆ ಮುಂದೆ, ದೊಡ್ಡ ಸೇನೆ ಇದೆ.
ಇನ್ನೊಂದು ವರ್ಷ ಆದರೆ ಇವೇ ಡಾನ್, ಇವೇ ದೊಡ್ಡದಾಗಿರ್ತವೆ.
ಹಾ, ದೊಡ್ಡದಾಗುತ್ತದೆ. ಇನ್ನು ಸ್ವಲ್ಪ ದಿನ ಬರೋಷ್ಟೊತ್ತು ನಾವು ಇಲ್ಲಿ ಎಂಟ್ರಿ ಕೊಡೋಕ್ಕಾಗುತ್ತೋ ಇಲ್ಲ.
ಹಾಂ, ನಮ್ಮನ್ನು ಪರಿಚಯ ಇಟ್ಕೊಂಡಿರ್ತವೆ.
ಹಾ, ಹಂಗಂತೀರಾ?
ಹ್ಞೂ ಹಾಂ ಹಾಂ ನಮ್ಮ ಬಂದರೆ ಬಿಡುತ್ತವೆ, ಬೇರೆಯವ್ರು ಬಂದರೆ ಇದೆ ಇದು ಅಟ್ಯಾಕ್ ಮಾಡೋದು ನಾವು ನಿಂತ್ಕೊಳಕ್ಕೆ ಆಗಲ್ಲ, ಕಚ್ಚಿದ್ರೆ ಅದು.
ಹೌದು ಹೌದು ಹೌದು, ಅಟ್ಯಾಕ್ ಮಾಡಿದ್ರೆ ಆಗಲ್ಲ.
ಹ್ಞೂ
ಇವರು ಅನೇಕ ಸಲ ಈ ಗವಿಗಳಿಗೆಲ್ಲ ಎಂಟ್ರಿ ಕೊಟ್ಟಿದ್ದಾರೆ, ಈ ತರ ಗವಿಗಳನ್ನೆಲ್ಲ ಕಂಡುಹಿಡಿದಿದ್ದಾರೆ.
ಸ್ಮೆಲ್ ಇದ್ದರೆ ಅವು ಏನು ಮಾಡಲ್ಲ.
ಈಗ ಬಂದು ಇವರು ಇಲ್ಲೆಲ್ಲ ಧ್ಯಾನ ಮಾಡ್ತಾ ಇದ್ರಂತೆ, ತುಂಬಾ ಸಲ
ಇಲ್ಲಿ ನೋಡಿ, ಇಲ್ಲಿ ಸಿಂಗಲ್, ಇಲ್ಲಿ
ಧ್ಯಾನ ಮಾಡ್ತಾ ಇದ್ರು. ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ ಗವಿ ಇಲ್ಲಿದೆ ಅಂತ. ಸಾಮಾನ್ಯ ಯಾರಿಗೂ ಗೊತ್ತಾಗಲ್ಲ, ಬರ್ಲೂಬಾರ್ದು.
ಯಾರು ಬರಲೂಬಾರ್ದು.
ಯಾಕಂದ್ರೆ ಇಲ್ಲಿ ಇಲ್ಲಿ ಬರ್ಬೇಕಾದ್ರೆ ತುಂಬಾ ಜಾಗರೂಕತೆಯಿಂದ ಇರಬೇಕು. ನನ್ನ ಜೊತೆ ಬಂದಿರೋರು ಅನೇಕ ಸಲ ಈ ಗುಹೆಗೆ ಬಂದು ಈ ಹಕ್ಕಿಗಳ ಪರಿಚಯವನ್ನು ಮಾಡಿಕೊಂಡಿದ್ದಾರೆ. ಸೊ ಹಾಗಾಗಿ ಅವು ನಮ್ಮ ಮೇಲೆ ಅಟ್ಯಾಕ್ ಮಾಡಲ್ಲ ಅನ್ನೋದು ಅವರ ಒಂದು ವಾದ. ಸೊ ಹಾಗಾಗಿ ನಾವು ಆರಾಮಾಗಿ ಇಲ್ಲಿ ಓಡಾಡ್ತಾ ಇದ್ದೀವಿ. ಹೆಂಗಪ್ಪ ಏನಪ್ಪ, ನಾವೇನಾದ್ರು ತಪ್ಪು ಮಾಡಿಬಿಟ್ಟು ನೋಡ್ಕೊಬೇಕು, ಈ ತಪ್ಪು ಮಾಡಿದ್ರೆ ಬರಬೇಕಾಗುತ್ತೆ ಈ ಗುಹೆಗೆ. ಏನೋ ಬಂದ್ಬಿಟ್ಟು ನಾವೇನೋ ಮಾಡ್ತೀರಿ ಅಂದರೆ ಅಪಚಾರ ಮಾಡಿದ್ರೆ ತೊಂದರೆ ಆಗ್ಬಿಡುತ್ತೆ ಇಲ್ಲೆಲ್ಲ. ಸುಮ್ ತುಂಬ ಹುಷಾರಾಗಿ ಬರ್ಬೇಕು ಇಲ್ಲೆಲ್ಲ.
ಎಣ್ಣೆ ಥರ
ಹಾಂ, ಎಣ್ಣೆ ಎಣ್ಣೆ ಥರ ಇದೆ ಅಂತೆ ನೋಡಿ. ಹ್ಞೂ
ಎಣ್ಣೆ ನೋಡಿ, ಎಣ್ಣೆ ಥರ ಆಗಿದೆ ಇದು.
ಹಾಂ ವಾ ಹಾಂ,
ಇದು ಪಿಕ್ಕ ಇವೆಲ್ಲ ಏನು ರಸ ಎಲ್ಲ ಹೊರಗಡೆ ಎಣ್ಣೆ ಥರ ಆಗಿದೆ ನೋಡಿ.
ಎಣ್ಣೆ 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 ಅಲ್ಲ.
ನೋಡಿ ನೋಡಿ,
ಹೌದು, ಅದು ಕಾಣಿಸ್ತಿದೆ ಕಾಣಿಸ್ತಿದೆ ಇಲ್ಲಿಗೆ ಎಣ್ಣೆ ಥರ ಆಗಿದೆ ಅದೆಲ್ಲ ನೋಡಿ. ಹಾಂ, ಇದಿನ್ನ ಇದು ಈ ಥರ ಎಣ್ಣೆ ಥರ ಆಗೋದ್ರಿಂದನೇ ಬೇಕು ಕಲ್ಲು ತುಂಬ ಗಟ್ಟಿ ಆಗ್ತಾ ಹೋಗ್ತದಂತೆ, ನೈಸ್ ಆಗುತ್ತೆ, ಗಟ್ಟಿ ಆಗುತ್ತೆ ಇನ್ನು.
ನೈಸ್ ಆಗುತ್ತೆ, ನೈಸ್ ಆಗುತ್ತೆ. ನಾವು ಯಾವುದೇ ಪ್ರಾಣಿಗೆ ಅಪಾಯನ ತರಬಾರ್ದು ಇಲ್ಲಿ, ಭಾಳ ಜೋಪಾನವಾಗಿ.
ಹಾಂ ಹಾಂ ಹೌದು, ಇಲ್ಲಿ ಹುಲಿ ಚಿರತೆಗಳೆಲ್ಲ ವಾ ವಾಸ ಬರುತ್ತೆ ಇಲ್ಲೆಲ್ಲ
ಚಿರತೆ ವಾಸ ಬರ್ತವೆ, ಮಳೆ ಚಿರತೆ ಬರ್ತವೆ ಇರ್ತವೆ, ಅದಕ್ಕೆ ನಾವು ಜೋಪಾನ ಬರ್ಬೇಕು. ಬಂದ್ಬಿಟ್ರೆ ಬಿಡ.
ನೋಡಿ. ನಾನು ಬಂದಾಗ ಇವರು ಮೊದಲು ನಾನು ಹೋಗ್ತೀನಿ, ನನಗಿಲ್ಲಿ ಅಲ್ಲಿ ಅನುಭವ ಇರುತ್ತೆ, ನಂತರ ನೀವು ಬನ್ನಿ ಅಂತಂದರು. ಯಾಕೆಂದರೆ ಒಳಗಡೆ ಚಿರತೆ, ಕರಡಿ, ಹಾವುಗಳು ಏನು ಬೇಕೋ ಇರ್ಬೋದು, ಅದೆಲ್ಲ ಹೇಳಲಿಕ್ಕಾಗಲ್ಲ. ಮುಂದಿನ ವಿಡಿಯೋಗಾಗಿ ಫಾಲೋ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.